ನಮಸ್ಕಾರ ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ ಕರ್ನಾಟಕ ರಾಜ್ಯ ಸೇವಾ ಸಂಘ ಹಾಗೂ ಕೆ ಎಚ್ ಡಿ ಸಿ ನೇಕಾರಿಂದ ಬೃಹತ್ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ಬಾಗಲಕೋಟೆ ಜಿಲ್ಲೆಯ ರಬ್ಕೈಬೇಟಿ ತಾಲೂಕಿನ ಕೆ ಎಚ್ ಡಿ ಸಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ಕರ್ನಾಟಕ ರಾಜ್ಯ ನೇಕಾರ ಸಂಘ ಹಾಗೂ ಕೆ ಎಚ್ ಡಿ ಸಿ ನೇಕಾರಿಂದ ಬೃಹತ್ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ನಿವೇಶನ ರಹಿತ ನೇಕಾರರಿಗೆ ನಿವೇಶನ ಹಂಚಿಕೆಯಾಗಬೇಕು ನೂರಾರು ಜನರಿಗೆ ಸಿಟಿ ಸರ್ವೆ ಉತ್ತರ ಹಂಚಿಕೆಯಾಗಬೇಕು ಐವತ್ತೈದು ವರ್ಷ ಮೇಲ್ಪಟ್ಟ ನೇಕಾರಿಗೆ ಕನಿಷ್ಠ ಐದು ಸಾವಿರ ರೂಪಾಯಿ ಮಾಸಾಸನ ಜಾರಿ ಮಾಡಬೇಕು ನಿಗಮದಲ್ಲಿರುವ ಆಗಿರುವ ನೂರಾರು ಕೋಟಿ ರೂಪಾಯಿಗಳ ಅವ್ಯವಹಾರ ಮರುತನಿಖಯಾಗಬೇಕು ಎರಡು ಸಾವಿರದ ಹದಿನೇಳರಲ್ಲಿ ಮಾಜಿ ಮಂತ್ರಿಗಳಾದ ಶ್ರೀಮತಿ ಉಮಾಶ್ರೀ ಅವರು ಅನೇಕ ಜನಗಳಿಗೆ ನಿವೇಶನ ಹಂಚಿಕೆ ಮಾಡಿದರು ಅದೇ ರೀತಿಯಾಗಿ ಈಗಲೂ ಕೂಡ ನಿವೇಶನಗಳ ಹಂಚಿಕೆಯಾಗಬೇಕು ಸರ್ಕಾರ ಈ ಹೋರಾಟಕ್ಕೆ ಸ್ಪಂದಿಸಿ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಸಿದ್ಧರಾಗುತ್ತೇವೆ ಬೀದಿಗಿಳಿದು ಹೋರಾಟ ಮಾಡಲಿಕ್ಕೂ ಜಾಗೃತಿ ಮಾಡಲಾಗಿತ್ತು ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದ ಅಧ್ಯಕ್ಷರು ಶ್ರೀ ಶಿವಲಿಂಗ ಟಿಕ್ ತಿಳಿಸಿದರು ಇದೇ ಸಂದರ್ಭದಲ್ಲಿ ರಾಜೇಂದ್ರ ಮಿರ್ಜಿ ಸದಾಶಿವ ಬರ್ಗಿ ಶ್ರೀಶೇಲ್ ಮುಗಳಹಳ್ಳಿ ಸದಾಶಿವ್ ಗೋಂದ್ಕರ್ ಮಲಿಕ್ ಜಮಾದರ್ ಸಿದ್ದು ಕಡ್ಲಿಮಟ್ಟಿ ಸುಮಿತ್ರಾ ಜಾಲಿಕಟ್ಟಿ ಕವಿತಾ ಬಾನ್ಕರ್ ಚನ್ನವ ಜುಂಜಪ್ಪನವ್ ರಾಜೇಶ್ವರಿ ಗುಳೇದ್ಗುಡ್ ನೂರಾರು ನೇಕಾರರು ರಭುಕಾಯಿ ಬಂಟಿ ಹುಲ್ಲಾಳ ಊರುಗಳಿಂದ ಭಾಗವಹಿಸಿದರು ವರದಿಗಾರರು ಪ್ರಕಾಶ್ ಶಿರೋ ರಭುಕಾಯಿ ಬಂಟಿ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಈ ಸತ್ಯಾಗ್ರಹ ಕೂತದ ಕಾರಣ ಏನಪ್ಪಾ ಅಂತಂದ್ರ ಇಟ್ಟು ವರ್ಷ ನಾವು ಅಂದ್ರೆ ಎಲ್ಲಾ ಅಧಿಕಾರಿಗಳಿಗೆ ಹೋಗಿ ಭೇಟಿ ಆಗಿ ಬಂದ್ರಿ ತಿಮ್ಮಾಪುರ ಅವ್ರಿಗೆ ಮುಂದ್ ಶಿವಾನಂದ್ ಪಾಟೀಲ್ ಅವ್ರಿಗೆ ಮುಂದ ಜಾರಕಿಹೊಳಿ ಸತೀಶ್ ಸಾಹೇಬ್ರಿಗೆ ಮುಂದೆ ಎಂ ಡಿ ಹುಬ್ಬಳ್ಳಿ ಎಂಡಿ ಡಿ ಆಫೀಸ್ಗೆ ಒಂದ್ ಧರಣಿ ಸತ್ಯಾಗ್ರಹ ಮಾಡಿ ಬಂದಿವ್ರಿ ಒಂದ್ ಪಾದಯಾತ್ರೆ ಮಾಡಿ ಧರಣಿ ಸತ್ಯಾಗ್ರಹ ಮಾಡಿದೀವ್ರಿ ಮತ್ ಇಲ್ಲೇ ಎಂ ಡಿ ಅವ್ರಿಗೆ ಅಧಿಕಾರಿಗಳಿಗೆ ಅವ್ರಿಗ ಕೊಟ್ಟು ಕೊಟ್ಟಿವ್ ಎಲ್ಲಾ ಅಧಿಕಾರಿಗಳಿಗೆ ನಾವ್ ಕಾಗದ ಪತ್ರ ಮುಡ್ಸುವಂತ ಕಾರ್ಯ ಮಾಡಿದ್ರು ನಾವ್ ಯಾಕಂದ್ರ ಅವ್ರು ಇನ್ನು ತಕ್ಕ ಯಾವ್ದು ಉತ್ತರ ಕೊಟ್ಟಿಲ್ಲ ಮುಂದ ನಮಗ ಈಗ ಐವತ್ ಎಕರೆ ಜಾಗ ಅವ್ರ ಕೊಟ್ಟಾರ್ರಿ ಐವತ್ ಎಕರೆ ಜಾಗದಾಗ ಈಗ ಹದಿನೇಳುವರಿ ಎಕರೆ ಅಟ್ಟ ನಮ್ಗ್ ಹೇಳ್ತಾರೀ ಅವ್ರ ಹದಿನೇಳುವರಿ ಅಟ್ಟ ಎಕರೆ ಅಂದ್ರ ಉಳ್ದದ್ದು ಇಪ್ಪತ್ತ್ ಏಳು ಎಕರೆ ಉಳಿತ್ರಿ ಇಪ್ಪತ್ತೇಳು ಎಕರೆ ಉಳಿತ್ರಿ ಮುಂದ ಅದ್ ಫಾರೆಸ್ಟ್ ಆಗೇತ್ ಅಂತ ಹೇಳ್ತಾರೀ ಅವ್ರ ಫಾರೆಸ್ಟ್ ಆಗಿದ್ದು ಬಿಟ್ಟಿದ್ದು ಮತ್ ನಮ್ಮಲ್ಲಿ ಉತಾರ ತಗಸ್ಕೊಂಡಾರೀ ಆ ಉತಾರದಾಗ ಇವತ್ತಿನ ತಕ ಉತಾರ ನಮಗ ರೆಡಿ ಐತ್ರಿ ಫಾರೆಸ್ಟ್ ಹೆಂಗ್ ಹಾಕತ್ರಿ ಉತಾರ್ರಿ ಅವ್ರ ಫಾರೆಸ್ಟ್ ಆದ್ರ ನಮಗ ನಮ್ಗೆ ಏಷ್ ಶಿಶೀಲೆ ಈಗ ನಿಗಮಕ್ಕೆ ಕೊಟ್ಟಾರ್ರಿ ಅವ್ರ ಜಾಗ ಮುಂದ್ ಅದಕ್ ಉದಾರ ಹೆಂಗ್ ಹೊಂತ್ರಿ ಅದ್ ಆದ್ರೆ ಹೆಂಗ್ ಉತಾರ ಹೊಂಥತ್ರಿ ಇವತ್ತಿನ ತಕ ಉತಾರ ಐತ್ರಿ ಅದ್ ನಮ್ಮಲ್ಲಿ ಐವತ್ ಎಕ್ರೇನು ನಮ್ ಇದಕ್ಕನ ಐತ್ರಿ ಅಂಡ್ರಲಾಗ ಐತ್ರಿ ಅದ್ ಅಟ್ ಆದ್ರೂ ಅವ್ರ ಬ್ರಿ ನಮಗ್ ಏನತ್ರಿ ನಾವ್ ಎಲ್ಲಾ ನಾವ್ ಮಳೆ ಬಂದೀವ್ರಿ ನಾವು ಅವ್ರ ಏನ್ ಹೇಳ ಫಾರೆಸ್ಟ್ ಆಯ್ತೈತಾರ ಪಾರೇಶ್ ಆಯ್ತ ಇದು ಇದಂದ ಫಾರೆಸ್ಟ್ ಆಯ್ತಂದ್ರ ಇವತ್ತಿನ ತಕ ನಮಗ್ ಉತಾರ ಸಿಗಬಾರದು ಹದಿನೇಳುವರೆ ಎಕರೆ ಎಟ್ಟ ಉತಾರ ನಮಗ್ ಸಿಗ್ಬೇಕ್ರಿ ಅದ್ ಹೌದಲ್ರಿ ಅವತ್ನಾಗ ಈಗ ಐವತ್ ಹೆಂಗ್ ಹೆಂಗ ಊತಾಡ್ಬೋತ್ರಿ ಅದ್ ನಮಗ ಅದ ನಮಗ್ ಗೊತ್ತಿಲ್ರಿ ಅವ್ರ ಸರ್ಕಾರದವ್ರು ಏನ್ ಹೇಳ್ತಾರೋ ಅದನ್ನ ನಾವ್ ಅಂತೀವಿ ನಮ್ಮ ಮಳೆ ಮಂದಿ ನಮಗ ಏನ್ ಬೇಕಾಗಿಲ್ಲ ನಮಗ್ ಉದ್ಯೋಗ ಮಾಡಾಕ್ ಜಾಗ ಇಲ್ರಿ ಮತ್ ಇರಾಕ್ ಜಾಗ ಇಲ್ಲ ಮಕ್ಳು ಮರಿ ಅದಾವ್ ನಮ್ಗ್ ಬಾಡಿಗೆ ಕೊಟ್ಟು ಹೊಟ್ಟಿ ತುಂಬಕಾಗಂಗಿಲ್ಲ ನಿರಂತರ ಉದ್ಯೋಗ ಇಲ್ಲಿ ಕೊಡಂಗಿಲ್ಲ ಮುಂದ್ ಹಿಂಗಾಗಿ ಇವ್ರ ನಮಗ್ ಏನೂ ದಾದ್ ಮಾಡಂಗಿಲ್ಲರಿ ಹೋದ್ರು ಅದ್ ಆಗಂಗಿಲ್ಲ ಫಾರೆಸ್ಟ್ ಆಗೈತಿ ಫಾರೆಸ್ಟ್ ಆಗೈತಿ ಅದ್ ಹಿಂಗತ್ತ ಅದನ್ನ ಹೇಳ್ಕೋತ ಬಂದ್ರಿ ನಾವ್ ಎಲ್ಲಾ ಮಿಕ್ ಎಲ್ಲಾ ಕಡೆ ಕಾಗದ ನಿರಂತರ ಉದ್ಯೋಗ ಕೊಡ್ಬೇಕು ಸಿಟಿ ಎಸ್ ಮಾಡ್ಬೇಕು ಮುಂದೆ ಐವತ್ತು ವರ್ಷ ಆಧಾರ್ಗೆ ಮಾಸಾಸನ ಐದು ಸಾವಿರ ರೂಪಾಯಿ ನಮ್ಗೆ ಕೊಡ್ಬೇಕು ಅದೆಲ್ಲ ಆಗೋ ತಕ ನಾವು ಇಲ್ಲಿ ಧರಣಿ ಸತ್ಯಾಗ್ರ ಕಾಯಂ ನಾವು ಕುಂಡಿರ್ತೀವಿ ರೀ ಇಪ್ಪತ್ತು ಮಂದಿ ತಕ ಇಟ್ಟೆಲ್ಲ ನಮ್ಗೆ ಸರ್ಕಾರಕ್ಕೆ ಮುಟ್ಟಬೇಕು ಮುಟ್ಟು ತಕ ನಾವು ಹೇಳಂಗಿಲ್ಲ ರೀ ಎಲ್ಲ ಅಧಿಕಾರಿಗಳು ಬಂದು ನಮ್ಗೆ ಇಲ್ಲೇ ಭೇಟಿ ಆಗ್ಬೇಕು ರೀ ಮುಂದೆ ಎರಡು ಸಾವಿರದ ಹದಿನೇಳು ಹದಿನೆಂಟರಾಗು ಮಾಸ್ರಿ ಮೇಡಮ್ ಹೆಂಗೆ ಕೊಟ್ಟ್ರಿ ಹಂಗೆ ನಮಗೆ ಜಾಗ ಕೊಡ್ಬೇಕು ನಮಗೆ ಉಳ್ದದೆಲ್ಲ ಅವರು ಇಪ್ಪತ್ತೇಳು ಎಕರೆ ಏನಂತರ ಫಾರೆಸ್ಟ್ ಆಗೈತೆ ಅರ್ಲೆ ನಮಗೆ ಅದು ಬೇಕಾಗಿಲ್ಲ ಇದ್ರೊಳಗೆ ನಮಗೆ ಜಾಗ ಆಯ್ತು ಇದ್ರೊಳಗೆ ಕೊಡ್ಲಿ ನಾವು ಉಳಿದ್ ನಾವು ಕೇಳಂಗಿಲ್ಲ ಹೌದಿಲ್ಲ ರೀ ಮತ್ತೆ ಅದಕ್ಕೆ ನಮಗೆ ಏನಕ್ಕೆ ಅದು ಜಾಗ ನಮ್ಮ ನೇಕಾರಿಗೆ ಆಗಬೇಕು ನೇಕಾರಿಗೆ ಕೊಡಬೇಕು ನೇಕಾರ ಮಕ್ಕಳ ಇಲ್ಲಿ ಬದುಕಬೇಕು ನೇಕಾರ ಉಳಿಬೇಕು ನಾವು ದುಡಿದೇವ ಅಂದ್ರೆ ಈ ನಮಗೆ ನಿಗಮ ಉಳಿತೈತೆ ಅಂತ ಹೇಳಿ ಇಟ್ ಹೇಳಿ ನನ್ನ ಮಾತು ಬಾಗಲಕೋಟ್ ಜಿಲ್ಲೆಯ ಬನಟ್ಟೆ ಕೆಚಡಿಸಿ ಕಾಲನಿಯ ಮುಂದೆ ಇವತ್ತು ನಾವು ಅನಿರ್ದಿಷ್ಟವಾದ ಧರಣಿಯನ್ನು ಮಾಡಾಕತ್ತೀವಿ ಯಾಕಂತಂದ್ರೆ ಅನೇಕ ದಿನಗಳಿಂದ ಇಲ್ಲಿ ನೂರಾರು ಜನರಿಗೆ ನಿವೇಶನ ಬೇಕು ಕೈ ತುಂಬಾ ಉದ್ಯೋಗ ಬೇಕು ಆಮೇಲೆ ಐವತ್ತೈದು ವರ್ಷ ಮೇಲ್ಪಟ್ಟ ನೇಕಾರರಿಗೆ ಐದು ಸಾವಿರ ರೂಪಾಯಿ ಮಾಶಾಸನವನ್ನು ಒದಗಿಸಬೇಕು ನೂರಾರು ಜನರಿಗೆ ಸಿಟಿಯ ಸುತ್ತಾರ್ ಇರ್ಲಾರದ ಕಾರಣ ಸಾಕಷ್ಟು ತೊಂದರೆ ಒಳಗೆ ನಾವೆಲ್ಲ ಅದೀವಿ ನೇಕಾರ ಅಂತ ಹೇಳಿ ಇವತ್ತು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಕೀವಿ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಮಾಜಿ ಮುಖ್ಯಮಂತ್ರಿಗಳಾದಂತ ಡಾಕ್ಟರ್ ಉಮಾಶ್ರೀ ಅವರು ಅನೇಕ ಜನರಿಗೆ ನಿವೇಶನಗಳನ್ನ ಡಿಫಾರೆಸ್ಟ್ ಮಾಡುವುದರ ಮೂಲಕ ಮಾಡಿಕೊಟ್ರು ಅದು ಇದೇ ಇದೇ ಸರ್ಕಾರ ಇದ್ದಾಗ ಮಾಡಿದಂತ ಕೆಲಸ ಈಗು ಕೂಡ ಆಗಬೇಕಾಗಿತಿ ಕಳೆದ ಸರ್ಕಾರದಲ್ಲಿ ಸಾಕಷ್ಟು ಬಾರಿ ಎಲ್ಲರಿಗೂ ಕೂಡ ಮನವರಿಕೆಯನ್ನು ಮಾಡಿದೀವಿ ಇನ್ನೂವರೆಗೂ ಈ ನೇಕಾರರ ಹೋರಾಟಕ್ಕೆ ಒಂದು ಗೌರವ ಸಿಗದೆ ಇರುವ ಕಾರಣ ಅನೇಕ ದಿನಗಳ ಕಾಲ ಗಂಜಿ ಹೋರಾಟ ಮಾಡಿದೀವಿ ಪಾದಯಾತ್ರೆ ಮೂಲಕ ಹುಬ್ಬಳ್ಳಿಯ ಕೇಂದ್ರ ಕಚೇರಿ ಮುಂದೆ ಧರಣಿಯನ್ನ ಮಾಡಿದೀವಿ ಆದ್ರೆ ಇನ್ನೂ ತನಕ ಇದು ಡಿಫಾರೆಸ್ಟ್ ಆಗ್ಲಾರ್ದ ಇಲ್ಲಿ ಜನರಿಗೆ ನಿವೇಶನಗಳ ಹಂಚಿಕೆ ಆಗ್ತಾ ಇಲ್ಲ ಸಿಟಿಯ ಸುತಾರಗಳ ಹಂಚಿಕೆ ಆಗ್ತಾ ಇಲ್ಲ ಸರ್ಕಾರ ಇದನ್ನು ಆದಷ್ಟು ಬೇಗನೆ ಗಮನ ಹರಿಸಿ ಎಲ್ಲರೂ ಕೂಡ್ಕೊಂಡ್ ಕಿಸಿಂದ ಈ ನೇಕಾರರ ಬದುಕನ್ನ ಹಾಸಲು ಮಾಡಬೇಕು ಇವರಿಗೆ ನಿವೇಶನಗಳನ್ನ ಒದಗಿಸಿಕೊಡಬೇಕು ಅಂತ ಹೇಳಿ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನ ಪ್ರಾರಂಭ ಮಾಡಿವಿ ಸರ್ಕಾರ ಈಗಾಗಲೇ ಗಮನ ಹರಿಸಲಿಲ್ಲ ಅಥವಾ ನಮ್ಮ ಗ ಹೋರಾಟಕ್ಕೆ ಗೌರವ ಕೊಡದೆ ಹೋದರೆ ಮುಂದಿನ ನಿರ್ಮಾಣಗಳಲ್ಲಿ ನಾವು ಉಗ್ರ ಹೋರಾಟಕ್ಕೂ ಕೂಡ ಸಿದ್ಧ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ